श्रीं क्लीं कालिकाय स्वाहा मे पातु मस्तकं, क्लीं कापालं सदा पातु, ह्रीं रक्ष रक्ष स्वाहा दन्त सदावतु।
ಓಂ ಶ್ರೀ ಕಾಳಿಕಾ ನಮಃ. ವೀಕ್ಷಕರೇ, ನಿಮ್ಮ ಸರ್ವ ಸಮಸ್ಯೆಗಳಿಗೆ ನೇರ ಪರಿಹಾರ ಮಾಡಿಕೊಡುತ್ತೇವೆ. ವೀಕ್ಷಕರೇ, ನಿಮ್ಮ ನಿತ್ಯ ಜೀವನದ ಸಮಸ್ಯೆಗಳಾದ ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಜಗಳ ಹಾಗೂ ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಹಾಗೂ ಹಣಕಾಸಿನ ಸಮಸ್ಯೆ, ವೀಕ್ಷಕರೇ ಆರೋಗ್ಯ ಸಮಸ್ಯೆ ಹಾಗೂ ದುಷ್ಟಶಕ್ತಿ ಸಮಸ್ಯೆ ಹಾಗೂ ನಂಬಿದವರಿಂದ ತೊಂದರೆ ಹಾಗೂ ಲವ್ ಮ್ಯಾರೇಜ್ ಸಮಸ್ಯೆ ಹಾಗೂ ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದರೆ ಅವರು ಪುನಃ ಮತ್ತೆ ನಿಮ್ಮ ಬಳಿ ಬಂದು ಸೇರಬೇಕೆಂದರೆ ವೀಕ್ಷಕರೇ, ಈ ಎಲ್ಲ ಸಮಸ್ಯೆಗಳಿಗೂ ಶ್ರೀ ಕೇರಳ ಹಾಗೂ ಕೊಳ್ಳೇಗಾಲದ ಮಾಂತ್ರಿಕ ದೈವಿಕ ಪೂಜಾ ಶಕ್ತಿಯಿಂದ ವಿಶೇಷವಾಗಿ ಶೀಘ್ರ ಹಾಗೂ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತೇವೆ.
क्लीं भद्रकालिके स्वाहा पातु मे अधरयुग्मकम्। ॐ ह्रीं ह्रीं क्लीं कालिकाय स्वाहा कष्टसदावतु। ॐ ह्रीं कालिकाय स्वाहा कर्णयुग्म सदावतु। ॐ क्रीं ह्रीं क्लीं कालये स्वाहा स्कन्धं पातु मां सदा। श्रीं क्लीं कालिकाय।
ಪುರಾತನವಾದ ವಶೀಕರಣ ತಂತ್ರದ ಬಗ್ಗೆ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಬೇರನ್ನ ಇಟ್ಟಿದೆ, ಕಾಮ ಸಂಜೀವಿನಿ ಬೇರು ಅಂತ ಇಟ್ಟಿದ್ದೇನೆ. ಆ ಬೇರನ್ನ ಮತ್ತು ನೀವು ಇಷ್ಟಪಟ್ಟಂತ ವ್ಯಕ್ತಿಯ ಹೆಸರನ್ನ ಬಿಳಿ ಹಾಳೆಯಲ್ಲಿ ಬರೆದು ನಿಮ್ಮ ಹೆಸರನ್ನ ಬರೆದು ಏನ್ ಮಾಡಬೇಕಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಅದು ಭಸ್ಮವನ್ನು ಮಾಡಬೇಕಾಗತ್ತೆ. ನೋಡಿ, ಕಾಣಿಸ್ತದೆ ಸುಲಭವಾದ ವಶೀಕರಣ ತಂತ್ರದ ಬಗ್ಗೆ. ನೋಡಿ, ಈ ತರ ಒಂದು ಭಸ್ಮವನ್ನು ಮಾಡಬೇಕು. ಭಸ್ಮವನ್ನು ಮಾಡ್ತೀರ, ಮಾಡಿದ ಆದ ನಂತರ ಏನ್ ಮಾಡಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಈ ಬೇರು ಭಸ್ಮವಾಗುತ್ತೆ, ಆ ಪೇಪರ್ ಭಸ್ಮವಾಗುತ್ತೆ. ಆದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ ಭಸ್ಮವನ್ನ ನೀವು ಯಾರನ್ನ ಇಷ್ಟಪಟ್ಟಿದ್ರ, ಯಾರನ್ನ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರ, ಅವರು ಓಡಾಡುವಂತ ದಾರಿಲಿ ಚೆಲ್ಲು ಬಿಟ್ಟು ಬರ್ಬೇಕಾಗತ್ತೆ. ಅಂದ್ರೆ ಚೆಲ್ಲುವಂತ ವೇಳೆ ನಾನು ಹೇಳಿದ ಮಂತ್ರವನ್ನ ನೀವು ಹೇಳಿಬಿಟ್ಟು ಚೆಲ್ಲಬೇಕಾಗತ್ತೆ. ಯಾವ್ದಪ್ಪ ಅಂತಂದ್ರೆ ಅಷ್ಟ ಸಮ್ಮೋಹಿನಿ ಕಾಮದಹನ ವಶಂ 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 ಅಂತ ಈ ಮಂತ್ರವನ್ನು ಹೇಳಿ ಅವ್ರು ಓಡಾಡುವಂತ ದಾರಿಲಿ ಏನ್ ಇಷ್ಟಪಟ್ಟಂತ ವ್ಯಕ್ತಿಗಳೇನಿದ್ದಾರೆ ಅವ್ರು ಓಡಾಡುವಂತ ದಾರಿಲಿ ಈ ವಸ್ತುವನ್ನು ನೀವು ಚೆಲ್ಲಿ ಬನ್ನಿ ಸಾಕು ವೀಕ್ಷಕರೇ. ಕೆಲವೇ ನಿಮಿಷಗಳಲ್ಲಿ ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮಗೆ ವಶೀಕರಣ ಆಗ್ತಾರೆ. ನೋಡಿ, ಸಂಪೂರ್ಣವಾಗಿ ಭಸ್ಮವಾಗ ಆಗಬೇಕು. ಭಸ್ಮ ಆದ ನಂತರ ಆ ಭಸ್ಮವನ್ನ ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಏನಿದೆ, ಗಂಡ ಹೆಂಡತಿ ಆಗಬಹುದು, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳಾಗಬಹುದು, ಅವ್ರು ಓಡಾಡುವಂತ ದಾರಿಯಲ್ಲಿ ಇದು ಚೆಲ್ಲ ನೀವು ಚೆಲ್ಲಿಬಿಟ್ಟು ಬನ್ನಿ ಸಾಕು ವೀಕ್ಷಕರೇ, ಸಂಪೂರ್ಣವಾಗಿ ವಶೀಕರಣ ಆಗ್ತಾರೆ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.